ಅಣ್ಣ
ಬಾರವಾ.
ಬರ್ಬೇಕಲ್ಲಣ್ಣ.
ಯಾಕವಾ ಮಾತ್ನ್ಯಾಗ ದನಿ ಸಣ್ಣ ಐತಿ?
ಗಂಡನ ಮನ್ಯಾಗ ಜಗಳಾಗಿ ಬಾಯ್ ಮಾಡಿ ಬಾಯ್ ಮಾಡಿ ದನಿನ ಸತ್ತೋಗೈತಣ್ಣ.
ಎಲ್ಲ ಹೇಳೇ ಬಂದಿತ್ತು, ಎಲ್ಲ ಥರ ಕೇಳೇ ಬಂದಿತ್ತು, ಮತ್ತೇನಾತ ಅವ್ರಿಗೆ?
ನೀ ಅನ್ಕೊಂಡಂಗ ಅವ್ರಿಲ್ಲ. ಯಾರ ಬುದ್ಧಿ ಹೆಂಗಿರ್ತೈತೆ ಅಂತ ನಾ ಅವ್ರ ಜೊತೆ ವಾದಿಸ್ಲಿ?
ಸಮಾಧಾನ ಮಾಡ್ಕೋವ, ನಿನ್ನ ಗಂಡ ಬಂದ ಬರ್ತಾನ, ನಾ ಮಾತಾಡ್ತೀನಿ. ಬಾ ಒಳಗೆ. ಏ ಬಾಯಿಲ್ ಹೊರಗ ಬಾರವಾ. ಯಾಕವ ನಿನ್ನ ತವ್ರ ಮನಿ ನೀನು ಏನು ಅರಿದ ಮನಿ ನೋಡ್ದಂಗೆ ಮಾಡಾಕತ್ತಿಲ್ಲ?
ಆಡಿ ಬೆಳೆದ ಮನಿನ ಆದ್ರು ನಾ ಕೊಟ್ಟ ಮನ್ಯಾಗ ಬಾಳೆ ಮಾಡೇಕಿ. ಇದು ನನಗೆ ಅರೀದ್ ಮನಿನ ಅಲ್ಲ.
ಯಾಕೆ ಹಂಗೆ ಒಗದು ಮಾತಾಡ್ತಿ? ಇದು ನಿನ್ನ ತವ್ರ ಮನಿ ಐತಿ. ಬಾರ, ಇಲ್ಲಿ ಯಾರು ಬಂದಾರ ನೋಡ್ ಬಾ.
ಏನಕ್ಕಿನ ಕಿರಿಕಿರಿ? ಸೂರ್ಯನ ಎತ್ತಿ ಮ್ಯಾಗ ಬರೋದಕ್ಕ ತವ್ರ ಮನಿ ಗೋಡಿನಲ್ಲಿ ಈಕಿನ ಮೈ ಮೇಲೆ ಬೀಳಬೇಕನೆ?
ಗಂಡನ ಮನ್ಯಾಗ ಬಾಯಾಗೈತಂತ ತವ್ರ ಮನೆ ಹುಡ್ಕೊಂಬಂದಾಳ, ಸಿಟ್ಟು ಮಾಡ್ಕೋಬೇಡ, ಬಾರವ.
ಆರಾಮದಿಯಾ ವೈನಿ?
ಆರಾಮ್ ಇರ್ಬೇಕಂತಂದ್ರ ಆರಾಮ್ ಇರಾಕ್ ಬಿಡವಲ್ರಲ್ಲ ನಿಮ್ ದರಿದ್ರ ಮುಖ ತೋರ್ಸ್ಕೊಂಡು.
ಹದ್ದು ಮೀರಿ ಮಾತಾಡಕ್ ಹೋಗ್ಬೇಡ, ಮನಿ ಬಾಗಲ್ ತಕ ಬಂದಾಳ.
ಸಾಕ್ ಸುಮ್ ಕುಂದ್ರಿ. ಈಕೇನ್ ತವ್ರ ಮನಿಗ್ ಬರೋದು ಹೊಸದಾಗ್ಲಿಲ್ಲ, ಹೋಗೋದು ಹೊಸದಾಗ್ಲಿಲ್ಲ. ಬರ್ತಾ ನೋಡಿನ ಈಕಿ ಹಿಂದಿಂದ ಇನ್ನ.
ನಿನ್ನ ತವ್ರ ಮನಿ ಐತಿ, ಬರಾಕ ಹೋಗಾಕ ನಿನಗೂ ಅಧಿಕಾರ ಐತಿ. ಸಲಿಗೈತೆ ಅಂತ ಮಾತಾಡಕತ್ತಾಳ, ಹಳ್ಳ ಮಾಡ್ಕೋಬೇಡ. ಬಂದು ಹೆಜ್ಜೆ ಹಿಂದಿಟ್ರೆ ಹೆಂಗವ, ಸಂಬಂಧ ಉಳಿತೈತೇನ? ನಡಿ ಒಳಗೆ ಬಾ.
ಅಂತ ಕಮ್ಮನ ಮನಿಗೆ ಮಾಡ್ಕೊಟ್ಟೈತಿ, ಬಾಳೆ ಮಾಡ್ಕೊಂಡ್ ತಿನ್ನಕ್ಕೆ ನಿನಗೆ ದಾಡ್ಯ.
ಇಂಥ ಹೆಣ್ಣು ಸಿಕ್ಕಿದ್ದ ಅವ್ರ ಪುಣ್ಯ ಅನ್ಕೋ. ಹೆಂಡ್ತಿನ ಮುಂದೆ ಹಾಕೊಂಡು ಬಾಳೆ ಮಾಡಾಕ ಅವ್ರಿಗೆ ದಾಡ್ಯ. ನೀ ಇರುವ, ನಾ ಬರ್ತೀನಿ. ವೈನಿ ನಿನ್ನ ಕೆಲ್ಲಂದ್ರು ಅಣ್ಣ ನಿನ್ನವ, ತವ್ರ ಮನೆ ನಿಂದನ್ನೋದು ಮರಿಬೇಡವ.
ಏನಾಗೈತೆ ಗೊತ್ತಿಲ್ಲ, ಒಂದು ಮಾತು ಹೇಳಾರ್ದು ಊರಿಗೆ ಹೋಗ್ಯಾಳ. ನೀರ ಕರ್ಕೊಂಡು ಬಾಣ.
ಏನಾಗೈತಿ ಗೊತ್ತಿಲ್ಲ, ಒಂದು ಮಾತು ಹೇಳಿಲ್ಲ. ಅಲ್ಲ, ಯಾಕೆ ಹೋಗಿರ್ಬೇಕು ಹುಡುಗಿ?
ಗಂಡನ ಮನೆ ಅನ್ನೋದ ಮರ್ತಂಕ ಅಂತಾಳ. ಯಾವ್ದ್ರ ಒಂದು ಹೇಳಿದ್ರ ಎದಿನ ಹೊಡ್ಕೋತಾಳ. ಏನು ಹೇಳ್ಬೇಕು ಅನ್ನೋದ ಗೊತ್ತಾಗಲಾಗೈತಿ.
ಅಣ್ಣನ ಮೇಲೆ ಜೀವ ಅದಾಳ, ತವ್ರ ಮನೆ ನೆನಪಾಗಿರ್ಬೇಕು, ಹೋಗಿರ್ಬೇಕು. ಅದಕ್ಕೆ ಯಾಕೆ ನೀ ಇಷ್ಟೆಲ್ಲ ತಿಳ್ಕೊತೀವ?
ಅಣ್ಣನ ಜೀವ ನೆನ್ಸಾಕತ್ತೈತೆ ಅಂತ ಹೇಳಿ ನನ್ನ ಮುಂದೆ ಹೇಳಿದ್ರೆ ನಾ ಕರ್ಕೊಂಡು ಹೋಗೋದಿಲ್ಲ ಏನನ.
ಅದೇನಾಗೈತಿ ಏನೋಪ್ಪ. ಈಗೇನ ನಾ ಹೋಗಿ ಕರ್ಕೊಂಬರ್ಲೇನ?
ಕರ್ಕೊಂಡು ಬರೋಕ್ಕಿಂತ ಆಕೆ ಯಾರಿಂದ ಏನು ಕಿರಿಕಿರಿ ಆಗತ್ತೈತೆ ಅನ್ನೋದು ತಿಳ್ಕೊಂಡು ಬಾಣ.
ಯಾರಿಂದ ಏನು ಕಿರಿಕಿರಿ ಆಕತ್ತಪ್ಪ? ಅದು ನಮ್ಮ ಮನ್ಯಾಗ ಮೇಲಾಗಿ ನಾ ಇರುವಾಗ.
ಅದಕ್ಕಂತನ ನಿನ್ನ ಮುಂದೆ ಬಂದು ಹೇಳಾಕತ್ತೀನಿ. ಹೋಗಿ ಬರ್ತೀಯ?
ಹೋಗಿ ಬರ್ಲ ಏನು ಕರ್ಕೊಂಡ ಬರ್ಲ?
ಕರ್ಕೊಂಡ ಬಾಣ.
ಬಂದಾಗೊಮ್ಮೆ ಯಾವುದೋ ಒಂದು ಚಿಂತೆ ಒಳಗೆ ಬಂದಿರ್ತಿ, ಮನಸ್ಸಿನಾಗ ದುಃಖ ಮುಚ್ಚಿಟ್ಕೊಂಡು ಬಂದಿರ್ತಿ. ಅದೇನಂತ ಹೇಳಿದ್ರ ನಿನ್ನ ಕಣ್ಣೀರು ಒರ್ಸಕ್ಕೆ ಒಂದು ದಾರ್ಯಾರ ಆಗುತ್ತಲ್ಲ.
ಅಂಥದ್ದೇನು ದುಃಖಿಲ್ಲ ಅಣ್ಣ.
ದುಃಖ ಇಲ್ಲಾರ ಯಾವ ಹೆಣ್ಮಗಳು ತವ್ರ ಮನೆಗೆ ಬರೋದಿಲ್ವಾ? ಹಬ್ಬ ಹುಣ್ಣಿಮೆ ಜಾತ್ರೆ ಏನಾರ ಇತ್ತಂದ್ರೆ ತವ್ರ ಮನೆ ಜೀವ ನೆನೆಸ್ತೈತಿ, ಇಲ್ಲ ಗಂಡನ ಮನ್ಯಾಗ ಏನಾರ ತ್ರಾಸ ಇತ್ತಂದ್ರೆ ತವ್ರ ಮನೆ ಜೀವನ ಅನಿಸ್ತೈತಿ.
ಗಂಡನ ಮನ್ಯಾಗ ಗಂಡನಿಂದ ತ್ರಾಸೇನಿಲ್ಲ, ಆದ್ರ
ಗಂಡನ ಮನ್ಯಾಗ ಗಂಡನಿಂದ ಏನು ತ್ರಾಸಿಲ್ಲ ಅಂತಿ. ಇರಾಕ್ ಮನ್ಯಾಗ ಮೂರು ಮಂದಿ, ನೀನು, ನಿನ್ನ ಗಂಡ, ಅವ್ರ ಅಣ್ಣ. ಮತ್ತು ಅವ್ರ ಅಣ್ಣಿಂದ ಏನಾರ.
ಯಾಕೆ ಮಾವ, ಯಾಕೆ ಹಿಂಗ್ ನೋಡಕತ್ತಿ?
ಇಷ್ಟು ಅಂದ ಚಂದ ತುಂಬಿಕೊಂಡಿರೋ ನೀನು ನಿನ್ನ ನಮ್ಮ ತಮ್ಮನ ಹೆಂಡತಿ ಅಂತ ಹೆಂಗೆ ಒಪ್ಕೊಳ್ಳಿ?
ಮತ್ತೇನ್ ತಿಳ್ಕೊಬೇಕಂತೀರಿ?
ನನ್ನ ತಮ್ಮನ ಹೆಂಡತಿ ಅಂತ ತಿಳ್ಕೊಳ್ಳೋದನ್ನು ಮರೆತ ನಿನ್ನ ನನ್ನ ಹೆಂಡತಿ ಅಂತ ತಿಳ್ಕೊಬೇಕಂತ ಮಾಡೀನಿ.
ಹುಡುಗಾಟ್ ಮಾಡತ್ತಿ ಮಾವ?
ಹಾಂ, ನಾ ಮಾಡೋದು ಹುಡುಗಾಟ ಅಂತ ತಿಳ್ಕೊ. ಆದರೆ ಈ ಹುಡುಗಾಟ ನನ್ನ ನಿನ್ನ ನಡಬರ್ಕ ಅಷ್ಟೇ ಇರ್ಬೇಕು. ನಮ್ಮ ತಮಗೆ ಯಾವ ಕಾರಣಕ್ಕೂ ಗೊತ್ತಾಗಬಾರ್ದು.
ಮುಚ್ಚಿಡೋದ್ ಏನೈತ್ ಮಾವ ಇದ್ರಾಗ?
ನಾ ಹೇಳಿದ್ ನಿನಗೆ ಇನ್ನೂ ಅರ್ಥ ಆಗಿಲ್ಲ ಅಂತ ಅನ್ಸತ್ತೆ.
ಏನ್ ಮಾವ?
ಅದು ಈ ನಿನ್ನ ಅಂದ ಚಂದ ಮಾಸಿ ಹೋಗೋದ್ರೊಳಗೆ ನಾ ನಿನ್ನ ಮುಟ್ಟಬೇಕು ಅಂತ ಮಾಡೀನಿ.
ಮಾವ, ನಾ ನಿಮ್ ತಮ್ಮನ್ ಏನ್ತದೀನಿ, ನಾಲ್ಗೆಗೆ ಹಿಡ್ತಿರ್ಲಿ.
ನಾಲ್ಗಿಗೆ ಹಿಡ್ತೈತಿ, ಆದ್ರೆ ನಿನ್ನ ಮ್ಯಾಗಿರೋ ಆಶೆಕ್ಕೆ ಹಿಡ್ತಿಲ್ಲ ನೋಡು.
ಛೀ!
ನೀ ಈಗ ಹೊಂಟಿರ್ಬೋದು, ಮುಂದೊಂದಿನ ಈ ಮಾತಿನ ಬಗ್ಗೆ ನೀ ವಿಚಾರ ಮಾಡ್ತೀಯ ಅಂತ ಅನಿಸ್ತೈತಿ.
ನಾ ಮಾತಾಡ್ತೀನಿ. ನನ್ನ ತಂಗಿ ಅಂತೂ ಬರೋದಿಲ್ಲ, ಅದು ನಿನ್ನಂತವನ ಜೊತೆ ನಾ ಕಳಿಸಿ ಕೊಡೋದಿಲ್ಲ.
ಮರ್ಯಾದೆ ಅನ್ನೋದು ಎಲ್ಲಿ ಹೋಯ್ತ್ರಿ ಬೀಗ್ರ? ನಿನ್ನಂಥವ್ರು ಅನ್ನೋದು ಹೆಂಗ, ನಿನ್ನಂಥವ್ ಅನ್ನೋದು ಹೆಂಗ?
ಎಲ್ಲ ಗೊತ್ತ ಸುಮ್ಕೊಂಡ್ರಿ. ಆ ಮರ್ಯಾದೆ ಅನ್ನೋದು ಉಳ್ಸೊಂಡ್ರಿ ನೀವು. ಈಗ ಒಂದು ಮಾತು ಏನ್ರ ನಿಮ್ಮ ತಮ್ಮನ ಕಿವಿಗೆ ಮೂಡ್ತಂದ್ರ ನಿಮ್ಮ ನಿಮ್ಮಲ್ಲೇ ಜಗಳ ಹತ್ತಾವ.
ಏನ್ರಿ ಅಂತದ್ದ?
ನನ್ನ ತಂಗಿ ಏನು ಹೆಂಗ ನಮಗೆ ಗೊತ್ತೈತಿ. ಸೊಸಿಯಾಗಿ ನಿಮ್ಮ ಮನೆಗೆ ಕಳ್ಸೀನಿ, ಸೊಸಿಯಾಗಿ ನೋಡ್ಕೋರಿ.
ಹಂಗ ನೋಡ್ಕೊಳಕತ್ತೀವ್ರಿ. ಆಕಿ ಯಾರೇನಂದಾರ?
ಊರ್ ತಕ ಬಂದಿರಿ, ಸ್ವಲ್ಪ ಮನೆ ತಕ ಹೋಗಿ ನೋಡ್ರಿ. ನಿಮ್ಮ ಮರ್ಯಾದೆ ಮೊದಲೇನಿತ್ತು ಈಗ ಹೆಂಗೈತಿ ಅನ್ನೋದು ಗೊತ್ತಾಕೈತಿ.
ಕರ್ಕೊಂಡು ಹೋಗ್ಬೇಕಂತ ಬಂದೀನಿ, ನೀವೇನ್ರಿ ಮಾತು ಬಿಟ್ಟ ಮಾತು ಮಾತಾಡಕತ್ತೀರಿ? ಸೊಸೆ ಏನು ಮನ್ಯಾಗ ಅದಾಳ್ರೆ?
ನಿಮ್ಮ ಮನ್ಯಾಗ ಕಾಲು ನಿಂದಿರ್ಲಿಕ್ಕಂದ್ರ ಮತ್ತೆ ಬೀದ್ಯಾಗಿರ್ಬೇಕ್ರಿ. ಮನೆ ಕಡೆ ನಡ್ರಿ, ಮನ್ಯಾಗ ಅದಾಳ.
ನೀವು ಬರ್ರಿ ಹಂಗ. ನಮ್ಮ ತಮ್ಮನೂ ಏನೂ ಅಂದಿಲ್ಲ, ನಾನು ಏನೂ ಅನ್ನೋದಿಲ್ಲ. ನಮಗ ಬಾಯಿ ಮಾಡಿ ಈ ಮನೆಗೆ ಬಂದಾಳ ಈಕಿ.
ಎಲ್ಲ ಅವ್ರನ್ ಕೊಟ್ಟು ಸಳಗ್ರಿ. ಹೀಗ ಹೆಂಗಾದ್ರೂ ಊರಿಗೆ ಬಂದಿರಲ್ಲ, ಆಕಿನ್ ಜೋಡಿನ ಅವ್ರ ಅಣ್ಣಗ್ ಸ್ವಲ್ಪ ಜಾಡಿಸ್ರಿ.
ನಿಮ್ಮ ಮನೆ ಹೆಣ್ಣಿಗೆ ನಿಮ್ಮ ಮನೆ ಮಂದಿಗೆ ಬಾಯಿ ಮಾಡೋದು ತಪ್ಪಾಕೈತ್ರಿ. ನೀವ ಏನ್ರ ಸ್ವಲ್ಪ ತಿಳಿಸಿ ಹೇಳಿ ಕಳಿಸ್ರಲ್ಲ.
ನಾ ಒಬ್ಬಕ್ಕೆ ಬೈದ್ ಬೈದು ಎಲ್ಲರಿಗೂ ಕೆಟ್ಟ ಆಗ್ಬಿಟ್ಟಿನಿ. ಯಾಕ ನಿಮ್ಮ ಮನೆಗೆ ಮಾಡ್ಕೊಟ್ಟೈತಿಲ್ಲ, ನಿಮ್ಗೂ ಹಕ್ಕಿರ್ತೈತಿ.
ಅದೆಲ್ಲ ಹಕ್ಕೈತಿ ಅಂತ ಮಾತಾಡಕ್ಕೆ ಹೋಗ್ತೀನಿ ರೀ. ಯಾಕೋ ಹುಡುಗಿ ನಾನು ಸೇರಂಗ ಇಲ್ಲ.
ಒಂದು ಅವ್ರನ್ನ ಕೊಟ್ಟ ಸಳಿಗಿ, ಇನ್ನೊಂದು ಆಕಿನ ಗಂಡ ಕೊಟ್ಟ ಸಳಿಗಿ.
ಒಂದ್ಸಲ ಅಲ್ಲ, ಈ ಮಾತು ನೂರು ಸಲ ಅನ್ರಿ ನೀವು. ಇದು ಆಕಿ ಗಂಡ ಕೊಟ್ಟ ಸಲಿಗೆ ಇರ್ಬೇಕು, ಇಲ್ಲಿಕ ಅವ್ರ ಅಣ್ಣ ಕೊಟ್ಟ ಸಲಿಗೆನೇ ಇರ್ಬೇಕ್ರಿ.
ನೋಡಪ್ಪ, ಆಕಿ ಮ್ಯಾಗ ಮ್ಯಾಗ ಬರೋಣ ಹೊಣೆನ್ ಮಂದಿ ನಮ್ಗೆ ಏನಾರ ಒಂಥರ ಮಾತಾಡ್ತಾರ, ನಮಗ ಅನ್ಸ್ಕೊಂಡ್ ಆಗಂಗಿಲ್ಲ. ಈಗ ಹೆಂಗಾದ್ರೂ ನೀವು ಬಂದಿರಲ್ಲ, ಕರ್ಕೊಂಡ್ ಹೋರಕಿನ.
ನನ್ನ ಮಾತಿಗೆ ಆಕಿ ಎಲ್ಲ ಬರೋದಿಲ್ಲ. ನನ್ನ ಮಾತಿನ ಜೊತೆ ನೀವು ಸ್ವಲ್ಪ ಕೈ ಜೋಡಿಸಿದ್ರೆ ನಾ ಕರ್ಕೊಂಡು ಹೋಗ್ತೀನಿ ರೀ.
ಅವ್ರ ಅಣ್ಣನ ಜೋಡಿ ಆಕಿ ಬಜಾರ್ಕ್ ಹೋಗ್ಯಾಳ, ಆಕಿ ಬರ್ಲಿ. ಆಕಿ ಯಾಕೆ ನಿನ್ ಜೋಡಿ ಬರಂಗಿಲ್ಲ ಅಂತೇಳಿ ನಾನು ನೋಡ್ತೀನಿಲ್ಲ.
ಇರ್ಬೇಕ್ರಿ ಮನ್ಯಾಗ ನಿಮ್ಮಂಥವ್ರು ಹೇಳೋರು ಕೇಳೋರು.
ನಿಮ್ಮ ಅಣ್ಣ ಸಳಿಗೆ ಕೊಟ್ಟಾನ, ಅವ್ರ ಮಾತ್ ನೀ ಕೇಳಾಕ್ ಹೋಗ್ಬೇಡ. ಅಲ್ಲ, ನೀ ಒಳ್ಳೆ ಮಳೆ ಯಾಕೆ ನೀ ತವ್ರ ಮನೆ ಬರ್ತಿ?
ವೈನಿ, ನನ್ನ ಮೇಲೆ ನಿನಗೆ ಏನು ಸಿಟ್ಟೈತಿ ನಂಗೆ ಗೊತ್ತಿಲ್ಲ, ಆದ್ರೆ ಒಂದು ಹೆಣ್ಣಾಗಿ ನಿನ್ ಮುಂದೆ ನಾ ಏನೋ ಹೇಳ್ಕೋಬೇಕು.
ಏನ್ ಬಗ್ಗೆ ಅವ್ವ? ಬಂದಾಗೊಮ್ಮೆ ನಿಮ್ಮ ಅಣ್ಣನ ಜೋಡಿ ಅಷ್ಟ ಮಾತಾಡ್ಕೊಂಡು ಹೋಕ್ಕಿದ್ದಿ, ಈಗೇನೋ ಅದು ನನ್ ಜೋಡಿ ಮಾತಾಡ್ಬೇಕಾ? ಏನಂತದ?
ಗಂಡನ ಮನ್ಯಾಗ ಕಿರಿಕಿರಿ ಆಗಕತ್ತದ.
ಅದಕ್ಕ ತವ್ರ ಮನ್ಯಾಗ ನಾ ಮೆಟ್ಟ ಊರ್ಬೇಕಂತ ಮಾಡಿ ಹೆಂಗ?
ಹಂಗಲ್ ವೈನಿ, ಗಂಡನ ಮನ್ಯಾಗ ಕಿರಿಕಿರಿ ಆಗಕತ್ತಿದ್ದು ಗಂಡಂದಲ್ಲ, ದೊಡ್ಡ ಮಾವರ್ದು.
ಬಾಯ್ಲಿ, ಏನದು ನಿಮ್ಮ ಮಾವನ್ ಕಿರಿಕಿರಿ ಹಾಕತ್ತಿದ್ದು?
ಕೆಟ್ಟ ದೃಷ್ಟಿಯಿಂದ ನೋಡ್ತಾನ, ಮೈ ಮೇಲೆ ಕೈ ಹಾಕಕ್ ಬರ್ತಾನ.
ನಿನ್ ಗಂಡನ ಮುಂದೆ ಹೇಳಿ ಬುದ್ಧಿ ಕಲಿಸ್ಬೇಕಿಲ್ಲ ಅವಂಗ?
ಅವ್ರವ್ರಿಗೆ ಜಗಳ ಹಚ್ದಂಗ ಆಗಲ್ವೈನಿ?
ಹಂಗಂತ ಅವ್ರವ್ರು ಜಗಳಾಡ್ತಾರಂತೇಳಿ ಅವ್ ಮಾಡೋದೆಲ್ಲ ಸಹಿಸ್ಕೊಂಡ್ ಕುಂದಿರ್ತೇನೆ.
ತವ್ರ ಮನಿ ಹೆಸರು ಎಲ್ ಕೆಟ್ಟಿತ್ತು ಅನ್ನೋ ಭಯದಾಗ ಬದ್ಕಾಕತ್ತೀನಿ ವೈನಿ.
ಅದಕ್ಕ ಮ್ಯಾಗ ಮ್ಯಾಗ ತವ್ರ ಮನಿ ಬರಾಕತ್ತೇನೆ.
ತವ್ರ ಮನಿಗೇನೋ ಬರಕತ್ತೀನಿ, ಆದ್ರೆ ಹೇಳ್ಕೊಳಕ ಕೇಳ್ಕೊಳಕ ತಾಯಿ ಅಂತೂ ಇಲ್ಲ. ನಿನ್ನನ್ನ ನಾ ತಾಯಿ ಅನ್ಕೊಂಡಿನಿ.
ಯಾಕವಾ ಮನ್ಯಾಗ ಹೇಳುದು ಕೇಳುದು ಇರ್ತೈತಿ, ಹೇಳಾರ್ದ ಸುಮ್ಮ ಹಂಗೆ ಬಂದ ಬಿಡುದ?
ನಮ್ಮ ಹೆಣ್ಮಗಳ ಕಣ್ಣಾಗ್ದ ಸಣ್ಣಾಗ್ ಬದುಕಿದೆ ಅಂದ್ರ ಬಾಳ್ ಚಲೋ, ಇಲ್ಲಾಂದ್ರ ಮಣ್ಣ ಕೊಡ್ತೀನಿ.
ಅಲ್ರಿ, ಏನು ಮಾತಾಡಕತ್ತೀರಿ? ಮನ್ಯಾಗ ನಾ ಒಂದು ಮಾತು ಸಹಿತ ಅನ್ನಂಗಿಲ್ಲ ಆಕಿಗೆ. ಏನು ಹೇಳಿ ಇಲ್ಲಿ ಬಂದ?
ಸಾಕ್ ಸುಮ್ ಕುಂದ್ರ ಮಾವ, ಮಾಡೋ ಕಾರ್ಬಾರ್ ಎಲ್ಲ ಮಾಡಿ ಇಲ್ಲಿ ಒಳ್ಳೆ ಹೋಗಕ್ ಬರ್ಬೇಡ.
ಅದೇನು ನೀ ಹೇಳಕತ್ತಿ ನನಗೇನು ಅರ್ಥ ಆಗತ್ತಿಲ್ವ? ನಿನ್ನ ಗಂಡ ಕರ್ಯಾಕ ಕಳ್ಸ್ಯಾನ, ಬರೋ ಊರಿಗೆ ಹೋಗೋನು.
ಅಕ್ಕಿ ನಿನ್ ಜೋಡಿ ಬರ್ತಾಳ ಅಂತೇಳಿ ನೀ ಯಾವ ಧೈರ್ಯದ ಮ್ಯಾಗ ಬಂದಿ?
ಅಲ್ರಿ, ನಮ್ಮ ಮನಿ ನಮ್ಮ ಮನಿ ಸೊಸಿ ನಮ್ಮ ಮಾತು ಕೇಳಾರ್ದ ಮತ್ತಾರ ಮಾತು ಕೇಳ್ತಾಳ?
ಸೊಸಿನ ಸೊಸೆ ಹಂಗ ನೋಡ್ಕೊಳಕತ್ತೀಯ?
ನಮ್ಮ ಮನೆ ಸೊಸಿ ಅಂತಂದು ಸ್ವಲ್ಪ ಕಾಳಜಿಯಿಂದ ಮಾತಾಡದೆ, ಆಕೇನೋ ಬೇರೆ ತಿಳ್ಕೊಂಡಾಳ. ಇನ್ಮ್ಯಾಗ ನಾವ್ ಯಾಕತ್ತ ಸಲಿಗೆಯಿಂದ ಮಾತಾಡೋನ್ ತೋರಿ ಆಕಿ ಜೊತೆ.
ಎಂತ ಸಲಿಗಿ ಮಾವ? ಕೈ ಮುಟ್ಟಿ ಮೈ ಮುಟ್ಟಿ ಮಾತಾಡೋ ಸಲಿಗಿ ಏನ್ ನನ್ ಮಗ್ಳು ಬಂದ್ ಕುಂದ್ರನ್ನೋ ಸಲಿಗಿ? ಇದನ್ ಯಾರ್ಯಾರ ಸಲಿಗೆ ಅಂತಾರ?
ಗಂಡನ ಮನೆಯಿಂದ ತವ್ರ ಮನೆಗೆ ಬಂದ ತವ್ರ ಮನೆ ನಿಂತು ಗಂಡನ ಮನೆ ಅಬ್ರು ತೆಗೆದು ಚಲೋ ಅಲ್ಲ.
ಗಂಡನ್ ಮನಿ ಗಂಡನ್ ಮನಿ ಹಂಗಿತ್ತಂದ್ರ ನಾ ಯಾಕೆ ಇಲ್ಲಿ ಬರ್ತಿದ್ದೆ?
ಇಂಥದೆಲ್ಲ ಮಾಡಿ ಅಂತಕಿನ್ ಗಂಡ ಗೊತ್ತಾತಂದ್ರ ನಿನ್ನ ಮರ್ಯಾದೆ ಏನಾಗ್ಲಕ್ಕಿಲ್ಲ.
ವಯಸ್ನಾಗ ನನ್ಕಿಂತ ದೊಡ್ಡವ್ರಂತ ಒಂದ್ ಮಾತು ಹೇಳಾರ್ದ ಸುಮ್ನದೀನಿ, ತಿಳ್ಕೊರಿ.
ಅಂದ ಮಾತು ತಪ್ಪಾತ್ವಾ, ನಡಿ ಹೋಗುನು.
ಕಳ್ಸುದಿಲ್ಲ, ಆಕಿನ್ ಗಂಡ ಬರ್ಬೇಕು, ಆಕಿನ್ ಗಂಡ ಬಂದ್ ಕರ್ಕೊಂಡ್ ಹೋಗ್ಬೇಕ.
ವೈನಿ, ಬೇಷ ಮಾತಾಡಿ ನೋಡ ಅವನಿಗೆ.
ಹಿಂಗ ಮಾತಾಡಿದ್ರನ ಅವ್ರ ಮುಸಾಬರಿ ಬರಂಗಿಲ್ಲ, ನೀನು ಸ್ವಲ್ಪ ತಿಳ್ಕೊ.
ನಾ ಕರೆದ್ರು ಬರಲಿಲ್ಲ, ಯಾಕಂತ ಗೊತ್ತಾಗ್ಲಿಲ್ಲ ನೋಡು.
ಯಾಕಂತ ಗೊತ್ತಾಗಲಿಲ್ಲ ಅಂತ ನೀನ ನನ್ನ ಮುಂದಂದ್ರೆ ನಾ ಏನು ತಿಳ್ಕೊಬೇಕು?
ಅನ್ನ ಕರ್ಯಾಕೆ ಬಂದಿದ್ದ ಯಾಕೆ ಬರಲಿಲ್ಲ ಅಂತಂದು ಏನೂ ಕೇಳಕ್ಕೆ ಹೋಗಬೇಡ. ನೀನೋ ಒಂದು ಹೋಗಿ ಒಂದು ಮಾತು ಕೇಳ, ನಿನ್ನ ಮಾತಿಗೆ ಬಂದರೂ ಬರ್ಬೋದಲ್ಲ.
ಬರೋದು ಹೋಗೋದು ಮುಂದಿನ ಮಾತು, ಆದ್ರೆ ಮ್ಯಾಗ ಮ್ಯಾಗ ಯಾಕೆ ಹೋಗ್ತಾಳ ಅಂತ ಕಾರ್ನಾರ ಬೇಕಲ್ಲ.
ಏನಾರೇ ಹೇಳ್ಕೊಂಡ್ರೆ ಕೇಳ್ಕೊಂಡ್ರೆ ನಮಗೆ ಗೊತ್ತಾಗೋದಲ್ಲ.
ಅಲ್ಲ, ಒಂದು ತಿಳ್ಕೊಳ್ಳೋಲ್ಲಿ ನೂರು ತಿಳ್ಕೊಳಕತ್ತೀನಿ, ಏನಾರು ಹೇಳೋದು ಕೇಳೋದು ಮಾಡ್ಬೇಕಲ್ಲ.
ನನ್ನ ಜವಾಬ್ದಾರಿ ಏನೈತಿ ನಾ ಮುಗಿಸ್ಕೊಂಬಂದಿನಿ, ಇನ್ನು ಮಿಕ್ಕಿದ್ದ ನಿನಗೆ ಬಿಟ್ಟಿದ್ದಪ್ಪ.
ನನ್ನ ಮುಂದೆ ಎಂದೂ ಮುಚ್ಚಿಟ್ಟಕ್ಕೆ ಅಲ್ಲ, ಆಕಿ ಜೀವಕ್ಕೆ ಏನಾರ ತೊಂದರೆ ಆಗಾಕತ್ತೈತೆ ಅನ್ನೋದು ನನಗೇನಾರ ಗೊತ್ತಾದ್ರೆ ಐತೆ ಅವಾಗ.
ಯಾಕೆ ಮಾವ, ನಾ ಬಂದಿದ್ದು ನಿನಗೆ ಏನಾರ ಬೇಸರ ಐತೇನ?
ಬಂದಿದ್ದು ಬ್ಯಾಸರ ಆಗಿಲ್ಲ. ನನ್ನ ತಂಗಿನ ಒಬ್ಬಾಕಿನ ತವ್ರ ಮನೆಗೆ ಕಳಿಸಿದೆಲ್ಲ, ಅದ ಸ್ವಲ್ಪ ಬ್ಯಾಸರ ಆತು. ತವ್ರ ಮನೆಗೆ ಬಂದ್ರೆ ಬರಲ್ಯಾಕ, ಕರ್ಯಾಕ ನೀ ಬರೋದಲ್ದ ನಿಮ್ಮ ಅಣ್ಣನ ಕಳಿಸಿದೆಲ್ಲ, ಅದ ಸ್ವಲ್ಪ ಹಳೆ ಅನಿಸ್ತ. ಜಗಳ ಏನೇ ಇರಲಿ, ನಿಮ್ಮ ಮನ್ಯಾಗ ಇರಲಿ, ಯಾಕಾಕಿನ ಮ್ಯಾಗ ಮ್ಯಾಗ ತವ್ರ ಮನೆ ತಕ ಕೊಟ್ಟು ಕಳ್ಸಾಕತಿ?
ನಡು ಮನ್ಯಾಗ ಕೂತು ಒಂದು ಮಾತು ಹೇಳ್ತೀನಿ ಮಾವ, ಜಗಳ ಅನ್ನೋದು ಒಂದು ಎಳ್ಳಷ್ಟು ಇಲ್ಲ. ಆದ್ರೆ ಆಕಿ ಏನು ಎದಿ ಹೊಡ್ಕೊಂಡಾಳ ಅನ್ನೋದ ಗೊತ್ತಾಗಲ್ಲಾಗೈತಿ.
ಬಾಯಿ ಸತ್ತಕ್ಕಿನ ಬೇಡಿ ಬಂದು ಮನೆತನಂತ ಮಾಡಿಕೊಟ್ಟಿವಿ. ಆಕಿನ ತ್ರಾಸ ಏನಂತ ನನಗೆ ಗೊತ್ತೈತಿ. ಕೂತ್ರು ನಿತ್ರು ಸ್ವಲ್ಪ ಆಕಿ ಕಡೆ ನಿನ್ನ ಎದುರಿರಲಿ.
ಅಂದ್ರೆ ಏನು ಆಗಾಕತ್ತೈತಿ ಅನ್ನೋದು ನಿಮ್ಮ ಮುಂದ್ರೆ ಹೇಳ್ಕೊಂಡಾಳನ?
ದುಃಖ ತುಂಬಿ ಬತ್ತಂದ್ರೆ ತವ್ರ ಮನೆ ಎದಕ್ಕಿರ್ತೈತಿ? ತವ್ರ ಮನ್ಯಾಗ ಅಣ್ಣ ತಮ್ಮ ಕಳ್ಳ ಕಕ್ಲಾತಿ ಎದಕ್ಕಿರ್ತೈತಿ? ಹೇಳ್ಕೊಂಡಾಳ.
ಏನು ಹೇಳ್ಕೊಂಡಾಳ?
ಆಕಿ ಅಂದ ಮಾತ ನಿನ್ನ ಮುಂದೆ ಏನರ ಹೇಳಿದ್ನಂದ್ರೆ ಮುಂದೆ ಕೂತು ನಾನಾ ಜಗಳ ಹಚ್ದಂಗೆ ಆಕೈತಿ. ಹೇಳಾಕತ್ತೀನಲ್ಲ, ಕೂತ್ರು ನಿತ್ರು ಆಕಿ ಮ್ಯಾಗ ಸ್ವಲ್ಪ ನೆದರಿಡ ಅಂತೇಳಿ
ಕರ್ಯಾಕೆ ಬಂದಿನ ಮಾವ, ಬರಾಕ ವಾಲ್ ಎಣಕತ್ತಾಳ. ಕಳಿಸ್ತಿ?
ಕೊಟ್ಟು ಕಳಿಸ್ತೀನಿ. ತವ್ರ ಮನೆ ಅನ್ನೋದು ಸಿಟ್ಟ ತಣ್ಣಗಾಗುತ್ತಕ, ಗಂಡನ ಮನೆ ಅನ್ನೋದು ಗಟ್ಟಿಯಾಗಿ ಬಾಳೆ ಮಾಡಕ್ಕಂತ. ಒಂದು ಮಾತು ತಾಳ ಆಡ್ತಾಳ, ನೀ ಏನು ತಿಳ್ಕೊಬೇಡ, ಕರ್ಕೊಂಡೋಗಿ.
ಮ್ಯಾಗ ಮ್ಯಾಗ ಜಗಳಾಡಿ ತವ್ರ ಮನೆಗೆ ಹೊಂಟಿ, ನನ್ನ ಮನ್ಯಾಗ ಏನಾರ ಆಗಾಕತ್ತೈತಿ ಅನ್ನೋದು ಹೇಳಲ್ಲ. ಸ್ವಲ್ಪ ಹೇಳೋದು ಕೇಳೋದು ಇತ್ತಂದ್ರೆ ಹೊಂದಾಣಿಕೆ ಅನ್ನೋದು ಇರ್ತೈತಿ.
ಏನಾಗಕತ್ತೈತೆ ಅಂತ ಹೇಳಿದ್ನಂದ್ರ ನಾನಾಗೆ ನನ್ನ ಕೈಯಿಂದ ಒಂದ್ ಮನಿ ಹೊಡ್ದಂಗ ಆಕ್ಕತಿ.
ಹಿಂಗೆ ಹೇಳಾರ್ದ ಸುಮ್ ಕೂತಂದ್ರೆ ಏನು ಫಾಯ್ದೆ ಐತಿ? ಮನಿ ಹೊಡಿದು ಮುಂದಿನ ಮಾತ, ಇಲ್ಲಿ ಮನಸ್ಸುಗಳು ಹೊಡ್ಯಾಕತ್ತಾವ.
ಏನಿಲ್ ಬಿಡ್ರಿ, ನನ್ನ ಮನ್ಸಿಗೆ ಬ್ಯಾಸರ ಆತು, ನನ್ನ ಮನ್ಸಿಗೆ ಕೆಟ್ಟ ಆತಂದ್ರ ನಾ ತವ್ರ ಮನಿಗೆ ಹೋಗಕಿನ.
ಯಾರಿಂದ ಬೇಸರ ಆಗಾಕತ್ತೈತಿ ನಿನಗೆ, ಯಾರಿಂದರ ಮನ್ಸಿಗೆ ಕೆಟ್ಟ ಆಗಾಕತ್ತೈತಿ ಅನ್ನೋದು ನನ್ನ ಮುಂದೆ ಹೇಳಲ್ಲ.
ಏನ್ ಹೇಳ್ಬೇಕನ್ನೋದು ನಮ್ಮ ಅಣ್ಣನ ಮುಂದೆ ಹೇಳ್ಕೊಂಡಿನಿ, ನಿಮ್ಮ ಮುಂದೆ ಹೇಳಕ್ ನನಗೆ ಮನಸ್ಸಿಲ್ಲ.
ಗಂಡನ ಮನೆ ಸುದ್ದಿ ತವ್ರ ಮನೆ ತಕ ಒಯ್ಬಾರ್ದಾಗಿತ್ತ.
ಹೇಳಕ ಕೇಳಕ ಗಂಡನ ಮನೆ ಕಿವಿ ಕೊಟ್ಟಿರ್ಲಿಕ್ಕಂದ್ರು ತವ್ರ ಮನಿಯರ ಕಿವಿ ಕೊಟ್ಟಿರ್ತೈತಲ್ರಿ.
ಹೇಳಾಕ ಕೇಳಾಕ ನಾ ಅದೀನಿ. ಇನ್ನೊಮ್ಮೆ ನಿನಗೆ ಏನಾರ ಹಂಗಾಯ್ತಂದ್ರೆ ನನ್ನ ಮುಂದೆ ಹೇಳ. ನೀ ಸುಮ್ಮ ತವ್ರ ಮನೆಗೆಲ್ಲ ಓಡಾಕ ಹೋಗ್ಬೇಡ.
ಹೇಳೋ ವಿಷಯ ಇತ್ತಂದ್ರೆ ಹೇಳ್ಕೊಬೋದು, ಹೇಳಾರ್ದ ವಿಷಯ ಇತ್ತಂದ್ರ.
ಆಕಿ ಬ್ಯಾಸರಾಗಿ ಬಂದಿಲ್ಲ, ಧೈರ್ಯ ಕಳ್ಕೊಂಡು ತವ್ರ ಮನೆಗೆ ಆಸರಕ್ ಬಂದಾಳ.
ಇಷ್ಟೆಲ್ಲ ತಿಳ್ಕೊಂಡಾಕಿ ಮತ್ತೆ ಆಕಿ ಯಾಕೆ ಸಿಟ್ ಸಿಟಕ್ ಮಾಡ್ತಿ?
ಧೈರ್ಯ ಕಳ್ಕೊಂಡು ತವ್ರ ಮನೆಗೆ ಬಂದ್ರ ಗಟ್ಟಿಯಾಗಿ ಬಾಳೆ ಮಾಡೋದು ಯಾವಾಗ?
ಧೈರ್ಯ ಕಳ್ಕೊಂಡು ತವ್ರ ಮನೆಗೆ ಬಂದಾಳ, ತವ್ರ ಮನೆಯವರಾಗಿನ ಧೈರ್ಯ ತುಂಬಬೇಕು. ನೀ ಏನು ಮಾಡಾಕತಿ? ಮನೆ ಹೊರಸೊಳಗಿನ ಕಾಲು ಇಟ್ಟಿಲ್ಲ, ಸಿಟಕ್ ಸಿಟಕ್ನಂಗೆ ಮಾತಾಡ್ತಿ. ಇಲ್ಲಿ ಕಾಲು ನಿಂದಿರ್ತಾವ ಆಕಿಗೆ.
ತಂಗಿ ಮೇಲೆ ಪ್ರೀತಿಯಿಂದ ಮಾತಾಡಕ್ ಹೋಗ್ಬೇಡ್ರಿ, ಆಕಿನೂ ನಮ್ಮ ಹೆಣ್ಮಗಳಂತೇಳಿ ನನಗೂ ಗೊತ್ತೈತಿ.
ಯಾವ ಕಾರಣದಿಂದ ಇಲ್ಲಿಗೆ ಬಂದಾಳ ಗೊತ್ತಿಲ್ಲ. ಆಕಿನ ತಲೆಯಾನ ವಿಚಾರ ಎಲ್ಲ ಬದಲಾಗಬೇಕು. ಗಂಡನ ಮನ್ಯಾಗ ಕಾಲು ಊರಿ ಜೀವನ ಮಾಡಬೇಕು.
ಒಂದು ಹೆಣ್ಣಾಗಿ ನನ್ನ ತಂಗಿಗೆ ಆಸರಾಗ, ನೀ ಬ್ಯಾಸರ ಆಗಬೇಡ.
ಅಲ್ಲಿ ಏನಾಗೈತೆ ಅಂತೇಳಿ ನನಗೆ ಗೊತ್ತೈತಿ, ನಿಮಗೇನಾರ ಗೊತ್ತೈತನೆ?
ಗೊತ್ತೈತಿ, ಆದ್ರೆ ಮಾತಾಡಕ್ಕೆ ಬಾಯಿನ ಇಲ್ಲ.
ಅವ್ರು ಯಾರ ಬರ್ಲಿ, ನಾ ಮಾತಾಡ್ತೀನಿ, ಆದ್ರ ನನ್ನ ತಡಿಬ್ಯಾಡ್ರೆ.
ಏನು ಮಾಡ್ತಿ ನೋಡು, ನಿನ್ನಿಂದ ಆಕಿ ಜೀವನ ದಂಡಿಗೆ ಹತ್ತಲಿ.
ರೀ, ನನ್ನ ಒಬ್ಬಾಕಿನ ಬಿಟ್ಟು ಎಲ್ಲೂ ಹೊರಗೆ ಹೋಗ್ಬೇಡ್ರಿ.
ಯಾವಾಗಲೂ ನಿನ್ನ ಜೊತೆನೇ ಇದ್ರೆ ಅಣ್ಣ ಏನು ತಿಳ್ಕೊಳಕ್ಕಿಲ್ಲ, ನೋಡಿದವ್ರು ಏನು ತಿಳ್ಕೊಳಕ್ಕಿಲ್ಲ.
ನೀವು ಹೋಗ್ರಿ, ಬ್ಯಾಡ ಅನ್ನೋದಿಲ್ಲ, ಆದ್ರೆ ಯಾರನ್ನಾರ ಒಬ್ಬರು ನನ್ನ ಜೊತೆ ಜೋಡ್ ಮಾಡಿ ಹೋಗ್ರಿ.
ನಮ್ಮ ಅಣ್ಣ ಯಾವಾಗಲೂ ಮನ್ಯಾಗೆ ಇರ್ತಾನಲ್ಲ.
ಅದು
ನೋಡಪ್ಪ, ಹೆಂಡತಿ ಮನಿ ವಸ್ತಿಯೊಳಗೆ ಇರ್ತಾಳಂತ ತಿಳ್ಕೊಂಡು ಆಕಿನ ಮನಸ್ಸಿನ ಭಾವನೆಗಳ ತಿಳ್ಕೊಳ್ಳಾರ ತಿರ್ಗಾಡಕ್ ಹೋಗ್ಬೇಡ.
ನಾಕೀಗ ಒಂದು ಮಾತು ಏನು ಅನ್ನೋದಿಲ್ರಿ. ಏನ್ರ ಅಂದ್ರೆ ಪಾಪ ಮನ್ಸಿಗೆ ಹಚ್ಕೋತಾಳ್ತ ಸುಮ್ಮ ಕುಂದಿರ್ತೀನಿ. ಬೇಕಾದ್ರೆ ಕೇಳ್ರಿ, ನಾವು ನಾ ಏನ್ರ ಅಂದಿನೇನಂತ ಹೇಳಿ.
ನೀವು ಯಾವತ್ತೂ ನನಗೊಂದು ಮಾತು ಅಂದೋರಲ್ಲ, ಆದ್ರ ಯಾವಾಗಲೂ ನನ್ನ ಜೊತೆನೇ ಇರ್ರಿ.
ನಾ ಜೋಡಿರಕ್ಕ ಏನು ಧೈರ್ಯ ಕಳ್ಕೊಂಡು ನೀನು? ನಾ ಮನ್ಯಾಗ ಇರ್ಲಿಕ್ಕೆ ಏನಾತ? ನಮ್ಮ ಅಣ್ಣಾರು ಇರ್ತಾನಿಲ್ಲ.
ನಿಮ್ಮನ್ನ ಮನ್ಯಾಗ ಇರೋದಕ್ಕ ಈಕಿ ಧೈರ್ಯ ಕಳ್ಕೊಂಡಿದ್ದೆ.
ಏನಾಗಾಕತ್ತೈತೆ ಅನ್ನೋದು ಕಡ್ಡಿ ಮುರ್ದಂಗೆ ಹೇಳ್ಬಿಡ. ತಪ್ಪು ಯಾರು ಮಾಡಿದ್ರು ತಪ್ಪ.
ರೀ, ಅದು ಹೆಂಗೆ ಹೇಳಿರಿ?
ನೀನೇ ಹೇಳ್ಬಿಡವ, ಎಷ್ಟು ದಿನ ಅಂತ ಮನಸ್ಸಿನ ಮುಚ್ಚಿಟ್ಕೊಂತಿ. ನೋಡಪ್ಪ, ನಿಮ್ಮನ್ನ ಅದನಲ್ಲ ಈಕಿ ಮ್ಯಾಗ ಕೆಟ್ಟ ಕಣ್ಣಾಕ್ಯಾನ.
ಏ, ನಿನಗೆ ಅಣ್ಣ ಅನ್ನಕ್ಕೂ ನನಗೆ ಅಸಹ್ಯ ಆಗಾಕತ್ತೈತಲ್ಲೋ. ಒಂದ ಮನ್ಯಾಗಿದ್ದು ಒಂದ ಹೊಟ್ಯಾಗ ಹುಟ್ಟಿ ಒಡ ಹುಟ್ಟಿದ ತಮ್ಮಗ ಮೋಸ ಮಾಡಾಕತ್ತೀಯಲ್ಲೋ.
ಹೇಳ್ಬಿಟ್ಲನ? ಹೇಳೇ ಬಿಟ್ಲ? ಏನೋ ಮಾತನೇ ಜೋಲ್ ಹೋಗಿರ್ಬೇಕು. ನೀನು ಅಕ್ಕಿ ಹೇಳ್ದಂಗ ಕೇಳ್ತೀಯನ?
ಆಕಿ ನನ್ನ ಹೆಂಡತಿ, ನನ್ನ ನಂಬಿ ಬಂದಕ್ಕಿ. ಆಕಿಗೆ ನೀ ಹಿಂಗೆಲ್ಲ ಮಾಡಾಕಂತಿ ಅಂತ ಗೊತ್ತಾದ್ರ ನೀನು ಸಣ್ಣಗ ಕಡಿಬೇಕು. ಆದ್ರೆ ಏನು ಮಾಡೋದು, ನೀ ನನ್ನ ಒಡ ಹುಟ್ಟಿದ ಅಣ್ಣ.
ಶಟ್ಕೊಂದೇವ್ರ ಬಾನ ಕಾಣ್ಲಿಲ್ಲತ್ತ. ಮ್ಯಾಗ ಮ್ಯಾಗ ಶಟ್ಕೊಂಡ್ ತವ್ರ ಮನಿಗೆ ಹೋದ್ರ ಹಂಗ್ಯಾಂಗ ನಡಿತೈತಿ?
ಇಷ್ಟೆಲ್ಲ ತ್ರಾಸ ಕೊಡಾಕತ್ತಿ, ಕಾಲು ಹೆಂಗೆ ನಿಂದಿರ್ತಾವ? ನಿನ್ನ ಮ್ಯಾಲ ನಂಬಿಕೆನೇ ಹೋಗೈತಿ. ಇನ್ನು ಮುಂದೆ ನಾನು ನಿಂದಿರುದಿಲ್ಲ.
ಹೊಕ್ಕಿಯ ಹೋಗು, ನನಗ ಅನುಕೂಲ ಆಕೈತಿ. ಯಾಕಂದ್ರ ಇದ್ದ ಆಸ್ತಿನ ನಾನು ಅನುಭವಿಸ್ತೀನಿ.
ಮಾಡುದೆಲ್ಲ ಮಾಡಿ ಈಗ ಮತ್ತೆ ಆಸ್ತಿಗೂ ಕೈ ಹಾಕ್ತಿ.
ರೀ.
ಈಕಿ ಹೇಳಿದ್ಲಂತ ನಿನ್ನ ಜೀವಂತ ಬಿಟ್ಟಿನಿ. ಇನ್ನು ಮುಂದೆ ನಾಲ್ಕು ಮಂದಿ ಹೌದ ನಂಗೆ ಬದುಕ ಬಾರ.